ಮಾನ್ಯರೇ, ಇವತ್ತಿನ ನಾನು NGO ಬಗ್ಗೆ ಮಾತಾಡ್ತಾ ಇದ್ದೀನಿ. NGOನ ಯಾವ ಥರ ಮಾಡ್ತಾರೆ ಮತ್ತು NGOದ ಒಂದು ಲಾಭ ಏನು ಅಂತ. NGO ಅಂತಂದ್ರೆ ಇಂಗ್ಲೀಷ್ನಲ್ಲಿ ನಾನ್ ಗೌರ್ಮೆಂಟ್ ಆರ್ಗನೈಸೇಷನ್ ಅಂತಾರೆ. ನಾನ್ ಗೌರ್ಮೆಂಟ್ ಆರ್ಗನೈಸೇಷನ್ ಅಂದ್ರೆ ಕನ್ನಡದಾಗ ಸರ್ಕಾರೇತರ ಒಂದು ಸಂಸ್ಥೆಗಳು. ಸರ್ಕಾರೇತರ ಸಂಸ್ಥೆಗಳು ಭಾರತದಲ್ಲಿ ಸಾವಿರಾರು ಸರ್ಕಾರೇತರ ಸಂಸ್ಥೆಗಳು ಇವತ್ತಿನ ದಿನ ಕೆಲಸ ಮಾಡ್ತಾ ಇದ್ದಾರೆ. ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮಾಡದ ಸಾಧನೆಯನ್ನು ಇವತ್ತು ನಮ್ಮ ಸರ್ಕಾರೇತರ ಸಂಸ್ಥೆಗಳು ಈ ದೇಶದಲ್ಲಿ ಮಾಡ್ತಾ ಇವೆ. ಆದರೆ ಅದಕ್ಕೊಂದು ಕಾನೂನಿನ ಚೌಕಟ್ಟಿದೆ. ಆ ಕಾನೂನಿನ ಚೌಕಟ್ಟಿನೊಳಗೆ ಅವರು ಕೆಲಸ ಮಾಡಬೇಕಾಗುತ್ತದೆ ಸರ್ಕಾರೇತರ ಸಂಸ್ಥೆಗಳು. ಇವತ್ತು ಸರ್ಕಾರೇತರ ಸಂಸ್ಥೆಯನ್ನು ನಾವು ನೋಡ್ಬೇಕಂದ್ರೆ ಸೊಸೈಟಿ ರಿಜಿಸ್ಟ್ರೇಷನ್ ಆ್ಯಕ್ಟ್ 1860 ಅಂದ್ರೆ ಸಂಘ ಸಂಸ್ಥೆಗಳ ನೋಂದಣಿ ಕಾಯ್ದೆ 1860. ಆದರೆ ಇವತ್ತು ಅದು ತಿದ್ದುಪಡಿಯಾಗಿದೆ, ಅದು 1960 ಅಂತಾಗುತ್ತೆ. ಸಂಘ ಸಂಸ್ಥೆಗಳ ನೋಂದಣಿ ಕಾಯ್ದೆ 1960ರ ಪ್ರಕಾರ ನೋಂದಣಿ ಆದಂಥ ಸಂಸ್ಥೆ ತಾನು ಕಾರ್ಯಾಚರಣೆಯನ್ನು ಈ ದೇಶದಲ್ಲಿ ಮಾಡ್ಬೋದು ಅನ್ನುವಂಥದ್ದು. ಸರ್ಕಾರೇತರ ಸಂಸ್ಥೆಗಳು ಯಾಕೆ ಮಹತ್ವ ಅಂತಂದ್ರೆ, ಯಾವ ಸರ್ಕಾರ ಸಿಬ್ಬಂದಿ ಮಾನವ ಸಂಪನ್ಮೂಲಕ ಕಾರ್ಯಕ್ರಮಗಳನ್ನು ಸಾಧನೆ ಮಾಡೋಕೆ ಆಗುವುದಿಲ್ಲವೋ, ಅಂತಹ ನಿಪುಣರು ಆ ಸರ್ಕಾರಿ ಸಂಸ್ಥೆಯಲ್ಲಿ ಇರೋದಿಲ್ವೋ, ಅಂಥ ಸಾಧನೆಯನ್ನು ಸರ್ಕಾರೇತರ ಸಂಸ್ಥೆಗಳು ಮಾಡಿ ತೋರಿಸ್ತವೆ. ಈಗ ನಾವು ಮೊದಲಾಗಿ ನೋಡಬೇಕು, ಸರ್ಕಾರೇತರ ಸಂಸ್ಥೆ ಮಾಡ್ಬೇಕಂದ್ರೆ ಮೊದಲು ಏನಪ್ಪ ಅಂತಂದ್ರೆ ಸಂಘ ಸಂಸ್ಥೆ ನೋಂದಣಿ ಇಲಾಖೆ ಅಂತ ಇರುತ್ತೆ. ಸಂಘ ಸಂಸ್ಥೆಗಳ ನೋಂದಣಿ ಇಲಾಖೆ ಆಯಾ ಜಿಲ್ಲೆಯಲ್ಲಿ ಇರ್ತದೆ, ಆ ಜಿಲ್ಲೆಯಲ್ಲೇ ನೋಂದಣಿ ಮಾಡಬೇಕಾಗ್ತದೆ. ಅದಕ್ಕೊಂದು ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇರ್ತಾವೆ. ಏನು ಕಾಮನ್ನಾಗಿ ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇರ್ತಾವಪ್ಪ ಅಂತಂದ್ರೆ, ಮೊದಲು ಒಂದು ಹೆಸರು ಇರ್ಬೇಕು ಅದಕ್ಕೆ. ಒಂದು ಸಂಘಕ್ಕೆ ಒಂದು ಹೆಸರು ಇಟ್ಕೋಬೇಕು ನಾವು ಯಾವಾಗಲಿ. ಸಂಘಕ್ಕೆ ಹೆಸರು ಅಂತಂದರೆ ಕಾಮನ್ನಾಗಿ ಏನು ಇಟ್ಕೋತಾರಪ್ಪ ಅಂತಂದ್ರೆ ಬರ್ಡ್ಸ್ ಅಂತ ಇರುತ್ತೆ. ಬರ್ಡ್ಸ್ ಅಂದರೆ ಏನು? BIRDS, birds ಅಂದರೆ ಏನು? ಕಾಮನ್ನಾಗಿ ಇದು ಇಲ್ಲಿ ಇದೆ ಬೆಳಗಾವಿ ಜಿಲ್ಲೆ, Belagavi Integrated Rural Development Society ಅಂದ್ರೆ ಬೆಳಗಾವಿ ಸಮಗ್ರ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಅಂತ ಆಗುತ್ತೆ. ಇನ್ನು ಕೆಲವೊಂದು ಮತ್ತು ಬೆಳಗಾವಿ ಜಿಲ್ಲೆ ವಿಮೋಚನಾ ಅಂತದ, ಮೈಸೂರಿನಲ್ಲಿ ಒಡನಾಡಿ ಅಂತದ. ಹಿಂಗೆ ಒಂದು ಹಲವಾರು ಸಂಸ್ಥೆಗಳು ಇವತ್ತು ನಮ್ಮ ಕರ್ನಾಟಕದಲ್ಲಿ, ಭಾರತದಲ್ಲಿ ಅತಿ ಹೆಚ್ಚು ಕಾರ್ಯಾಚರಣೆಯನ್ನು ಮಾಡ್ತಾಯಿವೆ. ಇನ್ನು ಆ ಸಂಸ್ಥೆಗಳ ಒಂದು ಮುಖ್ಯವಾದದ್ದು ಏನಪ್ಪ ಅಂತಂದ್ರೆ, ಇಲ್ಲಿ ಅದನ್ನು ನಡೆಸ್ಕೊಂಡು ಹೋಗೋರು ಯಾರು? ಅದಕ್ಕೆ ಮೆಮೊರಂಡಮ್ ಆಫ್ ಅಂತ ಕರೀತಾರೆ. ಈ ಮೆಮೊರಂಡಮ್ ಆಫ್ ಈ ಒಂದು ಅಸೋಸಿಯೇಷನ್ನಲ್ಲಿ ಕಾಮನ್ನಾಗಿ ಏನಿರ್ತೈತೆ ಅಂದ್ರೆ ಒಂದು ಗವರ್ನಿಂಗ್ ಬಾಡಿ ಅಂತ ಇರ್ತೈತಿ. ಗವರ್ನಿಂಗ್ ಬಾಡಿ ಅಂದ್ರೆ ಅದನ್ನು ನಡ್ಸ್ಕೊಂಡು ಹೋಗೋರು ಯಾರು? ಆಡಳಿತ ಮಂಡಳಿ, ಸಾಮಾನ್ಯ ಸದಸ್ಯರು. ಗವರ್ನಿಂಗ್ ಬಾಡಿ ಕಾಮನ್ನಾಗಿ ಅಲ್ಲಿ ಯಾರು ಇರ್ತಾರಪ್ಪ ಅಂತಂದ್ರೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಚಿ ಅಂತ ಇರ್ತಾರೆ ಕಾಮನ್ನಾಗಿ. ಕೆಲವೊಂದು ಸಲ ಅಧ್ಯಕ್ಷರ ಇದ್ರೊಳಗೆ ಚೇರ್ಪರ್ಸನ್ ಅಂತಲೂ ಮಾಡ್ಕೋತಾರೆ ಆಯ್ಕೆ. ಇದನ್ನು ನಮೂದಿಸ್ಬೇಕಾಗ್ತತಿ. ಇನ್ನು ಮೆಮೊರಂಡಮ್ ಆಫ್ ಅಸೋಸಿಯೇಷನ್ದಾಗ ಮುಖ್ಯವಾಗಿ ಏನು ಬರ್ತೈತಿ ಅಂದ್ರೆ ಎಲ್ಲ ಸದಸ್ಯರ ಪಾಸ್ಪೋರ್ಟ್ ಸೈಜ್ ಫೋಟೋಗಳು ಇರಬೇಕಾಗ್ತದೆ, ಅವರ ಸಹಿ ಇರಬೇಕಾಗ್ತತಿ, ಅವರ ಒಪ್ಪಿಗೆ ಪತ್ರ ಮತ್ತು ಅವರು ಏಕೆ ಈ ಒಂದು ಸಂಸ್ಥೆಯಲ್ಲಿ ಅದಾರ ಅನ್ನುವಂಥದ್ದು, ಮತ್ತು ಅವರ ಪಾಸ್ಪೋರ್ಟ್ ಸೈಜು ಗುರುತಕ್ಕಾಗಿ ಅವರ ಪಾಸ್ಪೋರ್ಟ್ ಆಗಲಿ ಅಥವಾ ಅವರ ID election card ಆಗಲಿ, ಚುನಾವಣಾ ಪತ್ರ ಅಥವಾ ಅವರ ಆಧಾರ್ ಕಾರ್ಡ್ ಆಗಲಿ, ಇವುಗಳನ್ನೆಲ್ಲ ಏನು ಮಾಡ್ತಾರೆ ಅಂತಂದ್ರೆ ತೊಗೋಬೇಕಾಗ್ತದೆ ಅವೆಲ್ಲ ಮೆಮೊರಂಡಮ್ ಆಫ್ ಅಸೋಸಿಯೇಷನ್ದಾಗ. ಜೊತೆಗೆ ಸದಸ್ಯತ್ವ ಈ ಸಂಸ್ಥೆಗೆ ಪ್ರವೇಶ ಆಗಬೇಕಾದ್ರೆ ಕೆಲವೊಂದು ಸಲ ಶುಲ್ಕ ಇರ್ತೈತಿ. ಆಮೇಲೆ ಕೆಲವೊಂದು ಸದಸ್ಯರ ಒಂದು ಯಾವ ಥರ ನಾವು ಸಾಮಾನ್ಯ ಸಭೆಯನ್ನು ನಡೆಸಬೇಕು, ಅಧ್ಯಕ್ಷರ ಒಂದು ಆಯ್ಕೆ ಯಾವ ಥರ ಪ್ರಕ್ರಿಯೆ ಇರಬೇಕು ಅನ್ನುವಂಥದ್ದು ಇರ್ತದೆ. ಕಾಮನ್ನಾಗಿ ಈ ಸರ್ಕಾರೇತರ ಸಂಸ್ಥೆಯಲ್ಲಿ ರಾಷ್ಟ್ರೀಕೃತ ಬ್ಯಾಂಕಿನಲ್ಲಿ ಹೆಚ್ಚಾಗಿ ಏನಪ್ಪ ಅಂತಂದ್ರೆ ಬ್ಯಾಂಕ್ ಅಕೌಂಟನ್ನು ಇಡಲಾಗ್ತದೆ. ಕಾಮನ್ನಾಗಿ ರಾಷ್ಟ್ರೀಕೃತ ಬ್ಯಾಂಕಿನಲ್ಲಿ ಹೆಚ್ಚಾಗಿ ಕಾಮನ್ ಇಡಲಾಗ್ತದೆ. ಆದರೆ ಆ ಬ್ಯಾಂಕಿನ ಒಂದು ಪಾರ್ಟ್ನರ್ಶಿಪ್ ಹೇಗಿರ್ತದಂತ ರೂಲ್ಸ್ ಈ ಕಾಯ್ದೆ ಪ್ರಕಾರ ಅಧ್ಯಕ್ಷ ಮತ್ತು ಕಾರ್ಯದರ್ಶಿಯ ಜಂಟಿ ಆದಂಥ ಒಂದು ಪಾಸ್ಪೋರ್ಟ್ ಇರುತ್ತದೆ. ಇದು ಸಿಂಗಲ್ ವ್ಯಕ್ತಿ ಹೆಸರನ್ನೇ ಅಕೌಂಟ್ ಇರೋದಿಲ್ಲ. ಇದು ಏನಾಗಿರ್ತದಪ್ಪ ಅಂತಂದ್ರೆ ಅಧ್ಯಕ್ಷ ಮತ್ತು ಕಾರ್ಯದರ್ಶಿ ಅಥವಾ ಜಾಯಿಂಟ್ ಕಾರ್ಯದರ್ಶಿ, ಜಂಟಿ ಕಾರ್ಯದರ್ಶಿ ಅಂತ ಐತಿರಲಿ, ಇವ್ರದ ಜೊತೆಯಾದಂಥ ಒಂದು ಪಾಸ್ಬುಕ್ ಇರ್ತದೆ. ಅದು ಅದರ ಮೂಲಕನೇ ಕಾರ್ಯಾಚರಣೆ ಹಣಕಾಸಿನ ವ್ಯವಹಾರ ನಡೀತೈತಿ. ಯಾವಾಗಲೇ ನಾವು ತಿಳ್ಕೊಬೇಕಾದ ಏನಪ್ಪ ಅಂತಂದ್ರೆ ಯಾವುದೇ ಹಣಕಾಸಿನ ಬ್ಯಾಲೆನ್ಸ್ ಶೀಟ್ ಅಂತ ಏನು ಕೇಳ್ತೀವಿ, ಆವಕ ಜಾವಕ ಅಂತಂದ್ರೆ ಬ್ಯಾಲೆನ್ಸ್ ಶೀಟ್ನಾಗ ಯಾವ ಥರ ಇರ್ತೈತಿಪ್ಪ ಅಂತಂದ್ರೆ ಈಗ ಎಷ್ಟು ಹಣ ಬತ್ತು, ಪೇಮೆಂಟ್ ಆಫ್ ರಿಸಿಪ್ಟ್ ಅಂತಾರೆ ಅದಕ್ಕೆ. ಪೇಮೆಂಟ್ ಆಫ್ ರಿಸಿಪ್ಟ್ ಅಂದ್ರೆ ನಾವು ಎದಕ್ಕೆ ಖರ್ಚು ಮಾಡೀವು, ಎಷ್ಟು ಖರ್ಚು ಮಾಡೀವು, ಏನು ಅದರ ರಸೀದಿಗಳು, ಅದನ್ನು ವರ್ಷಕ್ಕೊಮ್ಮೆ ಏನೈತಿ ಅಂದ್ರೆ ಅಡಿಟಿಂಗ್ ಮಾಡಬೇಕಾಗ್ತೈತಿ. ಯಾರೋ ಒಂದು ಚಾರ್ಟರ್ಡ್ ಅಕೌಂಟೆಂಟ್ ಅದನ್ನಲ್ಲ, ಅವನ ಹತ್ತಿರ ಹೋಗಿ ಅದರ ಬಗ್ಗೆ ಸಂಪೂರ್ಣವಾಗಿ ಎಡಿಟಿಂಗ್ ಮಾಡಿಸಿ ಅದನ್ನು ನಾವು ಏನು ಮಾಡ್ಬೇಕಂದ್ರೆ ಜಿಲ್ಲಾ ಸಂಘ ಸಂಸ್ಥೆ ನೋಂದಣಿಯಲ್ಲಿ ಅದನ್ನು ಮಾಡಿಸ್ಬೇಕು. ವರ್ಷ ಅದನ್ನು ನಾವು ರಿನ್ಯೂವಲ್ ಮಾಡಬೇಕಾಗ್ತದೆ. ನವೀಕರಣ ಅಂತ ಕರಿತೀವಲ್ಲ ನಾವು, ಸಂಘವನ್ನು ವರ್ಷ ನವೀಕರಣ ಮಾಡಬೇಕು. ಅದ್ರದ್ದು ಫೀ ಇರ್ತದೆ, ಸ್ವಲ್ಪ ನವೀಕರಣ ಫೀ ಇರ್ತದೆ. ಅದಕ್ಕೆ ಏನಪ್ಪ ಅಂತಂದ್ರೆ ಇದನ್ನೆಲ್ಲ ನಾವು ಮಾಡಬೇಕಾಗ್ತದೆ ಅಲ್ಲೆಲ್ಲ. ಇನ್ನು ಇದ್ರ ಜೊತೆ ಏನಪ್ಪ ಈ ಸಂಘದ ಒಳಗೆ ಮೇನ್ ಉದ್ದೇಶಗಳು ಭಾಳ ಪ್ರಮುಖ ಪಾತ್ರ ವಹಿಸ್ತಾವೆ. ಯಾಕಂದ್ರೆ ನಾವು ಯಾವುದೋ ಒಂದು ಸಂಘ ಇರಬೇಕಾದ್ರೆ ಅದಕ್ಕೊಂದು ಉದ್ದೇಶ ಇರಬೇಕು. ಉದ್ದೇಶ ಇಲ್ಲದ ಯಾವುದೇ ಮಾಡಿದ ಕಾರ್ಯಕ್ರಮ ವಿಫಲ ಅಂತ ಹೇಳ್ತಿಲ್ಲ. ಆದ್ರೆ ಈ ಕಾಯ್ದೆ ಏನು ಹೇಳ್ತೈತಿ ಅಂದ್ರೆ ಉದ್ದೇಶಗಳನ್ನು ಹೇಳ್ತೈತಿ ಭಾಳ. ಈ ಯಾವ ಉದ್ದೇಶ, ನೀವು ಸಾಮಾನ್ಯವಾಗಿ ಸಾಮಾಜಿಕ, ಆರ್ಥಿಕ, ರಾಜಕೀಯ, ಆರ್ಥಿಕ, ಸಾಂಸ್ಕೃತಿಕ, ಹೌದಾ, ಇವುಗಳ ಒಂದು ಕಲ್ಯಾಣ ಮಾಡೋದು, ಅಭಿವೃದ್ಧಿ ಮಾಡೋದು ಅನ್ನುವಂಥದ್ದು, ಭದ್ರತೆ ಒದಗಿಸೋದು, ಅಥವಾ ಅವರಿಗೆ ಇನ್ನಿತರ ಒಂದು ಸಹಾಯವನ್ನು ಮಾಡೋದು, ಸೇವೆಯನ್ನು ಒದಗಿಸೋದ್ರ ಬಗ್ಗೆನೂ ಆ ಸೇವೆಗಳಲ್ಲಿ ಇರ್ತದೆ. ಸಾಮಾನ್ಯವಾಗಿ ಕೆಲವೊಬ್ಬರು ಅಂಗವಿಕಲರ ಕಲ್ಯಾಣ ಅಂತ ಇಟ್ಕೊಂಡಿರ್ತಾರೆ, ಕೆಲವೊಬ್ಬರು ವೃದ್ಧರ ಕಲ್ಯಾಣ ಅಂತ ಇಟ್ಕೊಂಡಿರ್ತಾರೆ, ಕೆಲವರು ಮಹಿಳೆ ಮಕ್ಕಳ ಕಲ್ಯಾಣ ಅಂತ ಇಟ್ಕೊಂಡಿರ್ತಾರೆ, ಕೆಲವರು ಬಾಲ ಕಾರ್ಮಿಕರ ಕಲ್ಯಾಣ ಅಂತ ಇಟ್ಕೊಂಡಿರ್ತಾರೆ, ಕೆಲವೊಬ್ಬರು ಇನ್ನೂ ಅನೇಕವಾದಂಥ ಒಂದು ಭಿಕ್ಷಾಟನೆ ನಿರ್ಮೂಲನೆ ಅಂತ ಇಟ್ಕೊತಾರೆ, ವೇಶ್ಯಾವೃತ್ತಿ ನಿರ್ಮೂಲನೆ ಅಂತ ಇಟ್ಕೊಂಡಿರ್ತಾರೆ. ಹಿಂಗೆ ಹಲವಾರು ಒಂದು ಏನಪ್ಪ ಅಂದ್ರೆ ಉದ್ದೇಶಗಳು ಯಾವಾಗಲೂ ವಿಶಾಲವಾಗಿರಬೇಕು ಮತ್ತು ವಿಶಾಲ ಇದ್ದರೆ ಆ ಕಾರ್ಯಾಚರಣೆ ಮಾಡಲು ಅನುಕೂಲ ಆಗ್ತದೆ. ಯಾಕಂತಂದ್ರೆ ಕಾರ್ಯಕ್ರಮ ನಾವು ತಗೋಬೇಕಾದ್ರೆ ಸರ್ಕಾರದಿಂದ ಕಾರ್ಯಕ್ರಮ ಪ್ರೊಜೆಕ್ಟ್ಗಳನ್ನು ಯೋಜನೆಗಳನ್ನು ನಾವು ತಗೋಬೇಕಾದ್ರೆ ಮೊದಲು ಅವರು ನೋಡೋದೇನಂದ್ರೆ ಉದ್ದೇಶಗಳನ್ನು ನೋಡ್ತಾರೆ, ಯಾವ ಉದ್ದೇಶಗಳನ್ನ ಇಟ್ಕೊಂಡು ಈ ಸಂಸ್ಥೆ ನಡ್ತಾ ಇದೆ ಅಂತೇಳಿ. ಅದಕ್ಕೆ ಈ ಎಲ್ಲ ಉದ್ದೇಶಗಳನ್ನು ಇಟ್ಕೊಂಡ ಏನು ಮಾಡಬೇಕಪ್ಪ ಅಂತಂದ್ರೆ ನಾವು ಏನು ಕಾರ್ಯಗಳನ್ನು ಮಾಡಬೇಕಾಗ್ತೈತಿ. ಸರ್ಕಾರೇತರ ಸಂಸ್ಥೆ ಅಂತಂದ್ರೆ ಇದೊಂದು ಕಾನೂನಿನ ಒಂದು ಸ್ಥಾನಮಾನವನ್ನು ಈ ಒಂದು ಸಂಸ್ಥೆ ಕೊಟ್ಟಿರ್ತಾರೆ ಕೆಲಸ ಮಾಡಕ್ಕೆ. ಇನ್ನು ಇದರಿಂದ ಏನು ಒಂದು ನೋಂದಣಿ ಆದ ನಂತರ ಇದನ್ನು ನಾವು ಏನು ಮಾಡಬೇಕಪ್ಪ ಅಂತಂದ್ರೆ ಮುಖ್ಯವಾಗಿ ಇನ್ನೂ ಮುಂದಿನ ಒಂದು ಹಂತದಲ್ಲಿ ಹೋಗಬೇಕಾದ್ರೆ ತೆರಿಗೆ ವಿನಾಯಿತಿ ಕಾಯ್ದೆ ಪ್ರಕಾರ ನೋಂದಣಿ ಮಾಡಬಹುದು. ತೆರಿಗೆ ವಿನಾಯಿತಿ ಕಾಯ್ದೆ ಪ್ರಕಾರ ಏನಪ್ಪ ಅಂತಂದ್ರೆ ತೆರಿಗೆ ಕಾಯ್ದೆಯ 80G ಅನ್ನುವಂಥದ್ದು ಬರ್ತದೆ. 80G ಮತ್ತು 12A 12A ಪ್ರಕಾರ ನೀವು ತೆರಿಗೆಯನ್ನು ವಿನಾಯಿತಿಯನ್ನು ಇದರಲ್ಲಿ ಪಡೆಯುವಂಥ ಅವಕಾಶ ಐತಿ. ಅದರ ಜೊತೆ ಫಾರಿನ್ ಕಾಂಟ್ರಿಬ್ಯೂಷನ್ ರಿಜಿಸ್ಟ್ರೇಷನ್ ಆ್ಯಕ್ಟ್ ಅಂತ ಕರೀತಾರೆ. ಫಾರಿನ್ ಕಾಂಟ್ರಿಬ್ಯೂಷನ್ ರಿಜಿಸ್ಟ್ರೇಷನ್ ಆ್ಯಕ್ಟ್ ಅಂದ್ರೆ ವಿದೇಶಿ ದೇಣಿಗೆಯನ್ನು ಪಡೆದು ನಿಮ್ಮ ಕಾರ್ಯಕ್ರಮಗಳನ್ನು ನಡೆಸಬಹುದು, ಸಾಧಿಸಬಹುದು, ಕಾರ್ಯಕ್ರಮಗಳನ್ನು ಮಾಡಲು ಅವಕಾಶ ಕೊಡ್ಬೋದು, ವಿದೇಶದಿಂದ ಹಣಗಳನ್ನು ಫಂಡ್ ರೈಸನ್ನು ಮಾಡಬಹುದು. ಅದನ್ನು ಮಾಡಬೇಕಾದ್ರೆ ಮೊದಲು ಏನು ಮಾಡಬೇಕಾಗ್ತದೆ, ಈ FCRA ಅಂತ ಏನು ಕರಿತೀವಿ ನಾವು, ಫಾರಿನ್ ಕಾಂಟ್ರಿಬ್ಯೂಷನ್ ಆ್ಯಕ್ಟ್, ಇದನ್ನು ದಿಲ್ಲಿಯಲ್ಲಿ ಮಾಡಲಾಗ್ತದೆ. ಇದನ್ನು ಗೃಹ ಮಂತ್ರಾಲಯ ಅಂಡರ್ನಲ್ಲಿ ನಡೀತದೆ. ಈ ಅಂಡರ್ನ್ಯಾಗ ನಾವು ಕಾರ್ಯಕ್ರಮ ಮಾಡಬೇಕಾಗ್ತದೆ. ಈ ವಿದೇಶ ಹಣವನ್ನು ಪಡಿಬೇಕಾದ್ರೆ ಆ ಸಂಸ್ಥೆ ಕಂಪಲ್ಸರಿ ಏನಪ್ಪ ಅಂತಂದ್ರೆ ಅದು ಬ್ಲ್ಯಾಕ್ ಲಿಸ್ಟ್ನಲ್ಲಿ ಇರಬಾರ್ದು. ಮೆಂಬರ್ಗಳು ಯಾರು, ಗವರ್ನಿಂಗ್ ಬಾಡಿದಾಗಿದ್ದವ್ರು ಯಾರು ಬ್ಲ್ಯಾಕ್ ಲಿಸ್ಟ್ನಾಗ ಕಪ್ಪು ಪಟ್ಟಿಯಲ್ಲಿ ಸೇರಿರಬಾರ್ದು. ಅಂಥವರಿಗೆ ವಿದೇಶಿಯ ಒಂದು ಕಾಯ್ದೆ ಪ್ರಕಾರ ನೋಂದಣಿ ಮಾಡೋಕ್ಕೆ ಅವಕಾಶ ಐತಿ. ಇನ್ನು ಇದ್ರ ಜೊತೆ ನಾವು ನೋಡ್ಬೇಕಾದ್ರೆ ಟ್ಯಾನ್ ಅಂತ ಬರ್ತೈತೆ. ಟ್ಯಾನ್ ಅಂದ್ರೆ ಟ್ಯಾಕ್ಸವನ್ನು ಕಲೆಕ್ಟ್ ಮಾಡೋಕೆ, ಬಿಲ್ಲನ್ನು ಕಲೆಕ್ಟ್ ಮಾಡೋಕೆ ಅವಕಾಶಗಳನ್ನು ಇಲ್ಲಿ ಬರ್ತತಿ ಅಂತ ನಾವು ಹೇಳ್ಬೋದು. ನಾ ಹೇಳಿದಂಗೆ ಸರ್ಕಾರೇತರ ಸಂಸ್ಥೆಗಳು ಸಮಾಜರಹಿತ, ರಾಜಕೀಯೇತರ, ಲಾಭರಹಿತ ಸಂಸ್ಥೆಗಳನ್ನು ಮೊದಲು ತಿಳ್ಕೊಬೇಕು ನಾವು. ನಾವು ಏನಾದರೂ ಲಾಭಕ್ಕಾಗಿ ಮಾಡ್ತಾವೆ ಅನ್ನೋದು ತಪ್ಪು. ಯಾಕಂದರೆ NGO ಅಂದ್ರೆ ಯಾವಾಗಲೇ ನಾನ್ ಸೋಷಿಯಲ್, ನಾನ್ ಪೊಲಿಟಿಕಲ್ ಮತ್ತು ನಾನ್ ಪ್ರಾಫಿಟೇಬಲ್ ಸಂಸ್ಥೆಗಳು. ಯಾವತ್ತೂ ನಾವು ಜಾತಿ ಮತ ಭೇದ ಎನ್ನದೇನೆ NGO ನಡೆಸಬೇಕು ಅನ್ನುವಂಥದ್ದು ಇದು ಮೊದಲ ಸಿದ್ಧಾಂತನೇ ಇದೆ NGO. ಇನ್ನು NGOದಿಂದ ನೀವೆಲ್ಲ ಹೇಳಿದ್ರು ಏನು ಅಂದ್ರೆ ಪ್ರೋಸೆಸ್ ಆದ ಮೇಲೆ NGOದ ಲಾಭ ಏನು, NGOದ ಮೇನ್ ಲಾಭ ಏನಪ್ಪ ಅಂತಂದ್ರೆ ನಿಮಗೊಂದು ಕಾನೂನಿನ ಸ್ಥಾನಮಾನ ಸಿಗ್ತೈತೆ. ಆ NGO society registration ಹಾಕ್ಬೇಕಾದ್ರೆ ಒಂದು ಕಾನೂನಿನ ಸ್ಥಾನಮಾನ ಸಿಗ್ತೈತಿ. ಎರಡನೇದು ಏನಂದ್ರೆ ವಿಸ್ತಾರ, ಜಾಲ ವಿಸ್ತಾರ ಆಗ್ತೈತಿ, ನೆಟ್ವರ್ಕ್ ಹಬ್ಬಿಡ್ತೈತಿ. ಅದೆಲ್ಲ ನೆಟ್ವರ್ಕ್ ಹೆಂಗಂದ್ರೆ ಒಂದು ತಾಲೂಕಿನಿಂದ ಜಿಲ್ಲೆ, ಜಿಲ್ಲೆಯಿಂದ ರಾಜ್ಯ, ರಾಜ್ಯದಿಂದ ಅಂತಾರಾಜ್ಯ ಮಟ್ಟದವರೆಗೂ ಆ ಸಂಸ್ಥೆ ಏನಾಗ್ತದೆ, ಬೆಳೆಯುತ್ತದೆ ಅನ್ನುವಂಥದ್ದು. ಜಾಲ ವಿಶ್ವಾಸಾರ್ಹತೆ, ಆ ಸಂಸ್ಥೆ ಮೇಲೆ ವಿಶ್ವಾಸ ಬರುತ್ತೆ, ಆ ಸಂಸ್ಥೆ ಏನಂತಂದ್ರೆ ಒಂದು ನಂಬಿಕೆ ಬರ್ತದೆ ಅನ್ನುವಂಥದ್ದು. ಆಮೇಲೆ ಇದು ಅಲ್ಲದನ ಆ ಒಂದು ತೆರಿಗೆ ಹಣವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಮತ್ತು ನಾವು ನಮ್ಮ ನಿಶ್ಚಿತ ಒಂದು ಉದ್ದೇಶ ಏನದಾವೆ, ಇವತ್ತು ಯಾವುದೇ ಒಂದು ಉದ್ದೇಶವನ್ನು ಈಡೇರಿಸ್ಲಾಕ, ಅದು ಸಾಧಿಸ್ಲಾಕ ಆ ಸಂಸ್ಥೆಗೆ ಸಾಧ್ಯ ಆಗ್ತಕ್ಕಂಥದ್ದೈತಿ. ಇದು ಲಾಭ ಅನ್ನುವಂಥದ್ದು. ಈ ಕ್ರೆಡಿಟ್ ಈ ಸಂಸ್ಥೆಗೆ ಸಲ್ತೈತಿ, ಆ ಕ್ರೆಡಿಟ ಈ ದೇಶದಲ್ಲಿ ಸಲ್ಲತತಿ ಅನ್ನುವಂಥದ್ದು. ಆಮೇಲೆ ಈ ದೇಶಕ್ಕೆ ಕೊಡುಗೆ ನೀಡಿದಂಥ ಆಗ್ತತಿ ಅಂತ ಹೇಳ್ಬೋದು. ಯಾವಾಗಲೇ NGOಗಳನ್ನು ನಾವು ಪ್ರೊಜೆಕ್ಟನ್ನು ಫಾರ್ಮುಲೇಷನ್ ಮಾಡಿ ಅದನ್ನು ಏನು ಲಾಭ ಮೇನಪ್ಪ ಅಂತಂದ್ರೆ ಸರ್ಕಾರದ ವಿವಿಧ ಇಲಾಖೆಗಳು ಏನದಾವೆ, ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆ ಇರ್ಬೋದು, ಬಾಲ ಕಾರ್ಮಿಕ ಇಲಾಖೆ ಇರ್ಬೋದು, ವೃದ್ಧಾಪ್ಯ ಇರತಕ್ಕಂಥ ಅಂಗವಿಕಲ ಇಲಾಖೆ ಇರ್ಬೋದು, ಅಥವಾ ಇನ್ನಿತರ ಕೈಗಾರಿಕಾ ಇಲಾಖೆ ಇರ್ಬೋದು, ಇವತ್ತು ಅನೇಕ ಸರ್ಕಾರಿ ಇಲಾಖೆಗಳು ಇರ್ಬೋದು. ಅವುಗಳ ಒಂದು ಇಲಾಖೆ ವತಿಯಿಂದ ಹಣವನ್ನು ಪಡೆದು, ಫಂಡನ್ನು ಪಡೆದು ನಾವು ಏನು ಮಾಡ್ಬೋದು, ಕಾರ್ಯಕ್ರಮಗಳನ್ನು ಮಾಡ್ಬೋದು, ಸಾಧಿಸಬಹುದು, ಆ ಕಾರ್ಯಕ್ರಮಗಳನ್ನು ಇಂಪ್ಲಿಮೆಂಟ್ ಮಾಡ್ಬೋದು ಅನ್ನುವಂಥದ್ದು. ಅದಕ್ಕೆ ಎಕ್ಸ್ಪರ್ಟನ್ನು ಕರ್ಕೊಂಡು, ಸ್ಕಿಲ್ ಇದ್ದವ್ರನ್ನ ಕರ್ಕೊಂಡು ಆ ಕಾರ್ಯಕ್ರಮನ ಯಶಸ್ಸು ಮಾಡ್ಬೋದು. ಜೊತೆಗೆ ಏನು ಮಾಡ್ಬೋದಪ್ಪ ಅಂತಂದ್ರೆ ಇನ್ನೂ ಮುಂದಿನ ಹೆಜ್ಜೆ ನಾವು ನೋಡ್ಕೋಬೇಕಂದ್ರೆ ಕೇವಲ ಸರ್ಕಾರ ಅಲ್ಲ, CSR ಅಂತ ಬರ್ತೈತೆ, ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತಾರೆ. ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂದ್ರೆ ಕಂಪ್ನಿ ಕಾಯ್ದೆಯಲ್ಲಿ ಬರ್ತೈತೆ. ಕಂಪ್ನಿ ಕಾಯ್ದೆ ಒಳಗೆ ಒಂದು ಕಂಪ್ನಿ ತನ್ನ ಬಂದ ಲಾಭದ 2%ನ್ನು ಒಂದು ಸಮಾಜ ಸೇವೆಗೆ ಖರ್ಚು ಮಾಡಬೇಕು, ಅದು ಸಮಾಜಕ್ಕೆ ಜವಾಬ್ದಾರಿಯಾಗಿರಬೇಕು ಅನ್ನುವಂಥದ್ದು ಐತಿ. ಅದು ಆ ಕಂಪ್ನಿ ಮಾಡಬೇಕು. ಅದಕ್ಕೆ ಅವ್ರು ಏನು ಮಾಡ್ತಾರೆ ಕಂಪ್ನಿ ಅವ್ರು ಅಂತಂದ್ರೆ, ಯಾವುದು ಒಂದು ಪ್ರಮುಖವಾದ ಒಂದು ಅತ್ಯುನ್ನತ ಸಂಸ್ಥೆ ಐತಿ, ಅದು ತನ್ನ ಜಾಲವನ್ನು ವಿಸ್ತರಿಸೈತಿ ಮತ್ತು ಕಾರ್ಯಕ್ರಮಗಳನ್ನು ಮಾಡಾಕ್ತೈತಿ, ವಿಶ್ವಾಸಾರ್ಹ ಐತಿ, ಪ್ರಾಮಾಣಿಕ ಐತಿ ಅಂತ ಅನಿಸ್ತಂದ್ರೆ ಆ ಕಂಪ್ನಿಯವ್ರು ಏನು ಮಾಡ್ತಾರೆ ಅಂದ್ರೆ ಆ CSR ಫಂಡನ್ನು ಆ ಕಾರ್ಯಕ್ರಮ ನಡ್ಸಕ್ಕೆ, ಆ ಒಂದು ಗ್ರಾಸ್ರೂಟ್ ಲೆವೆಲ್ನಾಗ ಕೆಲಸ ಮಾಡಾಕ, ಆ ಎಕ್ಸ್ಪರ್ಟನ್ನು ನೇಮಕ ಮಾಡ್ಕೋಕೆ ಆ ಸಂಸ್ಥೆಗೆ ಫಂಡನ್ನು ಕೊಡ್ತಾರೆ. ನೀವು ಕಾರ್ಯಕ್ರಮ ಮಾಡಿ ತೋರಿಸ್ರಿ, ಆ ಸಾಧಿಸ್ರಿ ಅಂತೇಳಿ NGO ಕೊಡ್ತಾರೆ. ಅಂದ್ರೆ ಇಷ್ಟೊಂದು ಲಾಭವನ್ನು ಐತಿ ಇದರಲ್ಲಿ. ಸಿಬ್ಬಂದಿ ನೇಮಕನ ಮಾಡ್ಕೋತಾರೆ. ಆಮೇಲೆ ತಾವು ಎಲ್ಲ ಒಂದು ಬೆನಿಫಿಷರಿ ಒಂದು ಲಾಭವನ್ನು ಪಡಿತಕ್ಕಂಥ ಫಲಾನುಭವಿಗಳನ್ನು ಗುರುತಿಸ್ತಾರೆ, ಕಾರ್ಯಕ್ರಮ ಮಾಡ್ತಾರೆ, ಪ್ರದೇಶವನ್ನು ಗುರುತಿಸ್ತಾರೆ. ಆಮೇಲೆ ಅದರಿಂದ ಒಂದು ಫೀಡ್ಬ್ಯಾಕ್ ತೊಗೋತಾರೆ, ಮೌಲ್ಯಮಾಪನ ಮಾಡ್ತಾರೆ. ಅಂದ್ರೆ ಒಟ್ಟಿನಲ್ಲಿ ಈ ಒಂದು NGO ಅನ್ನೋದು ಏನೈತಿಲ್ಲ, ಈ ಒಂದು ದೇಶದಲ್ಲಿ ಸಾಮಾಜಿಕ ಒಂದು ಕ್ರಾಂತಿಯನ್ನು ಮಾಡಲು, ಆರ್ಥಿಕ ಕ್ರಾಂತಿ ಮಾಡಲು, ರಾಜಕೀಯ ಕ್ರಾಂತಿ ಮಾಡಲು ಈ ನಾವು ಏನು ಮಾಡ್ಬೋದು, ಮಾಡಬಹುದು, ಸಾಧ್ಯವಿದೆ ಅನ್ನುವಂಥದ್ದು. ಆದ್ದರಿಂದ ಇಲ್ಲಿಗೆ ನನ್ನ ಈ NGO ಕುರಿತು ನಾನು ಮಾತಾಡಿದ್ದೇನೆ. ತಾವು ಈ ಒಂದು ವಿಡಿಯೋ ನೋಡ್ತಾ ಇದ್ದರೆ ಎಲ್ಲರೂ ತಾವು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿ ಮುಗಿಸ್ತಾ ಇದ್ದೀನಿ. Thank you.